Hi guys, welcome back to my channel. Friends, ಇವತ್ತು ಈ ರೀತಿ ಬೀಡನ್ನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು. ನಾನು ಫ್ಲವರ್ ಬೀಡನ್ನ ತೊಗೊಂಡಿದ್ದೀನಿ. ರೌಂಡ್ ಬೀಡ್ ಬೇಕಾದರೂ ತೊಗೋಬಹುದು. ಬನ್ನಿ, ಬಿಗಿನರ್ಸ್ಗಳಿಗೆ ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಚೈನ್ ಹಾಕೋದು, ಲಾಕ್ ಹಾಕೋದು ಬಂದರೆ ಸಾಕು, ಈ ಡಿಸೈನ್ನ ಆರಾಮಾಗಿ ಮಾಡ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. 6 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಸೀರೆ ನಿಮ್ಮದು ಸೀರೆ ಆಗಿದ್ದರೆ ರೈಟ್ ಸೈಡಿಂದನೇ ಸ್ಟಾರ್ಟ್ ಮಾಡಿ. ಸೀರೆ ಆದರೂ ಅಷ್ಟೇ, ಬಟ್ಟೆ ಆದರೂ ಅಷ್ಟೇ, ಯಾವತ್ತೂ ನಮ್ಮ ರೈಟ್ ಸೈಡಿಂದನೇ ಅಂದರೆ ಬಲಭಾಗದಿಂದನೇ ಸ್ಟಾರ್ಟ್ ಮಾಡಬೇಕು. ಸೀರೆನ ಸೀದಾ ಇಟ್ಕೊಂಡು ಹಾಕೊಳ್ಳಿ, ಉಲ್ಟಾ ಇಟ್ಕೊಂಡು ಹಾಕೋಕೆ ಹೋಗ್ಬೇಡಿ. ನೋಡಿ, ಈ ರೀತಿ ಡಬಲ್ ಲಾಕ್ನ ಮಾಡ್ಕೋಬೇಕು. 2 ಸತಿ ಲಾಕ್ನ ಮಾಡ್ಕೊಂಡಾದ್ಮೇಲೆ 5 ಚೈನನ್ನು ಹಾಕೊಳ್ಳಿ. 2, 3, 4, 5. 5 ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೇನೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ 2 ಲಾಕನ್ನು ಮಾಡ್ತೀನಿ. ಈ ರೀತಿ 2 ಲಾಕ್ ಆಗಿದೆ. ಈಗ ಸ್ವಲ್ಪ ಥ್ರೆಡ್ಡನ್ನು ಈ ರೀತಿ ತೆಗೆದು ಬಿಟ್ಕೊಂಡು ಬೀಡನ್ನ ಹಾಕೊಳ್ಳೋಣ. ಈ ರೀತಿ ಬೀಡನ್ನ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಮಾಡಾದ್ಮೇಲೆ ಬಟ್ಟೆಗೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಕರೆಕ್ಟಾಗಿ ನೋಡ್ಕೊಂಡು ಲೂಸಾಗಿ ಹಾಕೊಳ್ಳೋಕೆ ಹೋಗ್ಬೇಡಿ, ಸ್ಟಿಪ್ಪಾಗಿ ಚೆನ್ನಾಗಿ ಕೂರ್ಲಿ ಬೀಡ್ಗಳು. ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಲಾಕ್ ಹಾಕ್ತಾ ಇದ್ದೀನಿ ನಾನು. ನೀವು ಬೇಕು ಅಂದರೆ ಒಂದು ಲಾಕೆ ಹಾಕೋಬೋದು. ನಾನು ಸ್ವಲ್ಪ ಥ್ರೆಡ್ ಹೈಲೈಟ್ ಹಾಕೊಂಡ್ಲಿ ಅಂತ ಡಬಲ್ ಲಾಕ್ನ ಹಾಕ್ತಾ ಇದ್ದೀನಿ. ಅಂದರೆ ಲಾಕ್ ಪಕ್ಕ ಲಾಕ್. ನೋಡಿ, ಕರೆಕ್ಟಾಗಿ ಈ ಥರ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಡಬಲ್ ಲಾಕ್ನೇ ಯೂಸ್ ಮಾಡ್ತಾ ಇದ್ದೀನಿ ಪ್ರತಿಯೊಂದಕ್ಕೂ. ಅಂದರೆ ಬೀಡ್ ಆದಮೇಲೆ ನಾನಿಲ್ಲಿ 3 ಬೀಡ್ ಆದಮೇಲೆ ಕುಚ್ಚು ಈ ಥರ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ದೂರನೇ ಇರಲಿ ಕುಚ್ಚು, ಹತ್ತತ್ರ ಬೇಡ ಅನ್ನೋದಾದರೆ 4 ಬೀಡು 5 ಬೀಡ್ನು ಯೂಸ್ ಮಾಡ್ಬೋದು. ಇಲ್ಲ ಹತ್ರ ಇರಲಿ ಅಂದರೆ 2 ಬೀಡ್ ಆದಮೇಲೆ ಕುಚ್ಚಿಗೆ ಚೈನ್ನ ಹಾಕೋಬೋದು. ನಾನಿಲ್ಲಿ 3 ಬೀಡ್ನ ಹಾಕಿದ್ದೀನಿ. ನೀವು ಬೇಕಂದರೆ ರೌಂಡ್ ಬೀಡ್ನು ಸಹ ತಗೋಬೋದು. ನೋಡಿ, ಈ ರೀತಿ ಈಗ ಮತ್ತೆ ಚೈನನ್ನು ಹಾಕೊಳ್ತೀನಿ ಕುಚ್ಚು ಹಾಕೋದಿಕ್ಕೆ. 5 ಚೈನನ್ನು ಹಾಕೋಬೇಕು. ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಈ ಬೆಳ್ಳನ್ನು ಯೂಸ್ ಮಾಡಿ ಕರೆಕ್ಟಾಗಿ ಹೀಗೆ ಹೀಗೆ ತಳ್ಕೊಂಡಾಗೆ ಹೀಗೆ ಇಟ್ಕೊಳ್ಳಿ. ಹೀಗೆ ಕರೆಕ್ಟಾಗಿ ಹಿಂಗೆ ಕ್ರೋಶನ ಹಿಂಗೆ ಸ್ಟ್ರೈಟ್ ಮಾಡಿಕೊಂಡು, ಬಿಗಿನರ್ಸ್ಗಳಿಗೆ ಹೇಳ್ತಿರೋದು ನಾನು, ಈ ರೀತಿ ಇಟ್ಕೊಂಡು ನೋಡಿ, ಈ ಥರ ಹಿಂದೆ ಹಿಂಗೆ ಎಳ್ಕೊಂಡು ಹೀಗೆ ಬಟ್ಟೆ ಒಳಗಡೆ ಸೇರಿಸಿ ಈ ರೀತಿ ಎಳ್ಕೊಳ್ಳಿ. ಅದರೊಳಗಡೆಯಿಂದ ಹೀಗೆ ಥ್ರೆಡ್ನ ತಗೊಂಡ್ರೆ ಲಾಕ್ ಆಯಿತು. ಮತ್ತೆ ಬಟ್ಟೆ ಒಳಗಡೆ ಹೋಗಿ ಥ್ರೆಡ್ನ ತಂದು 2 ಲೂಪ್ ಸಿಗುತ್ತೆ, ಅದರೊಳಗಡೆಯಿಂದ ಈ ಥ್ರೆಡ್ನ ಎಳ್ಕೊಂಡ್ರೆ ಲಾಕ್. ಈಗ ಮತ್ತೆ 3 ಬೀಡನ್ನ ಹಾಕೊಳ್ಳೋಣ.
ನಾನು ತಗೊಂಡೆ ಅಂತ ಬಿಗಿನರ್ಸ್ಗಳು ಒಂದೇ ಸಲ ಈ ಥರ ಬೀಡ್ ತಗೋಬೇಡಿ. ನೀವು ಈಗ ತಾನೇ ಕಲಿತಾ ಇರ್ತೀರಿ ಅಲ್ವಾ, ಕಷ್ಟ ಆಗುತ್ತೆ. ನೀವು ಒಂದೊಂದೇ ಬೀಡನ್ನ ಕ್ರೋಶಕ್ಕೆ ತಗೊಂಡು ಹಾಕೊಳ್ಳಿ. ಕಲಿತಾದ್ಮೇಲೆ ನನ್ನ ರೀತಿಯೇ ನೀವು ಒಟ್ಟಿಗೆ ತಗೊಂಡು ಒಟ್ಟಿಗೆ ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ಪದೇ ಪದೇ ಬೀಡ್ ತೊಗೊಳ್ಳೋ ಬದಲು ಒಂದೇ ಸಲ ಹೀಗೆ ಆ್ಯಡ್ ಮಾಡ್ಕೊಂಡು ಹೋದರೆ ಬೇಗ ಆಗುತ್ತೆ. ಇದೆಲ್ಲ ಅರ್ಧ ಗಂಟೆಲೇ ಮುಗಿಯುತ್ತೆ ಡಿಸೈನು. ಫ್ಲವರ್ಗಳನ್ನ ಹಾಕ್ಕೊಂಡು ನೀಟಾಗಿ ಲಾಕ್ ಮಾಡ್ಕೊಂಡು ಹೋಗಿ. ನೀವು ರೌಂಡ್ ಬೀಡನ್ನು ತೊಗೋಬೋದು, ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಈಸಿ ಇದೆ friends. ಬಿಗಿನರ್ಸ್ಗಳು ಲಾಕ್ ಹಾಕೋದು, ಚೈನ್ ಹಾಕೋದು ಕಲ್ತ್ಕೊಂಡ್ರೆ ಸಾಕು, ಇದನ್ನು ಆರಾಮಾಗಿ ಮಾಡ್ಕೋಬೋದು. ಈ ಥರ ಡಿಸೈನ್ಸ್ನೆಲ್ಲ ಮಾಡ್ಕೊಂಡು ಹೋದರೆ ನೆಕ್ಸ್ಟ್ ಸ್ಟೆಪ್ಪು ನಿಮಗೆ ಆರಾಮಾಗಿ ಗೊತ್ತಾಗುತ್ತೆ. 3 ಬೀಡ್ ಆದಮೇಲೆ 5 ಚೈನನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಈಸಿ ಇದೆ friends. ನೋಡಿ, ನಾವು ಈ ರೀತಿ ಲೂಪ್ನ ಈ ರೀತಿ ಎಳ್ಕೊಂಡು ನೋಡಿ ಈ ರೀತಿ ಮತ್ತೆ ಮತ್ತೆ ಈಗ ಒಂದೊಂದೇ ಬೀಡನ್ನ ತಗೊಳ್ಳೋದು ಹಿಂಸೆ ಆಗುತ್ತೆ ಅಲ್ವಾ. ಅದಕ್ಕೇ ನಾವು ಒಂದೇ ಸಲ 2-3 ಹಾಕೊಂಡ್ರೆ ನಾವು ಮತ್ತೆ ಲೂಪ್ನ ಮೇಲೆ ಎಳಿಬೇಕು, ಮತ್ತೆ ಬೀಡನ್ನ ತಗೋಬೇಕು, ಮತ್ತೆ ಅಟ್ಯಾಚ್ ಮಾಡಬೇಕು. ಈ ಕೆಲಸ ನಮಗೆ ಈಸಿಯಾಗಿ ಒಂದೇ ಸಲ ತಗೊಳ್ಳೋದ್ರಿಂದ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಎಲ್ಲ ಕಲ್ತ್ಕೊಂಡ್ರೆ ನಿಮಗೇನೆ ಆರಾಮಾಗಿ ಆಮೇಲೆ ನೀಟಾಗಿ ಕಲ್ತ್ಕೊಂಡಾದ್ಮೇಲೆ ನಿಮಗೆ ಕೈ ಕೂರುತ್ತೆ. ಆಗ ನೀಟಾಗಿ ನೀವು ಒಂದೇ ಸಲ ಬೀಡ್ಗಳನ್ನ ತಗೊಂಡು ಬೇಗ ಬೇಗ ಅರ್ಧ ಗಂಟೆಲೇ ಇದನ್ನೆಲ್ಲ ಮುಗಿಸ್ಕೋಬೋದು. ಕಲಿಯುವಾಗ ಸ್ವಲ್ಪ ಟೈಮ್ ತಗೊಳುತ್ತೆ, ಮತ್ತು ಕಷ್ಟನೂ ಆಗುತ್ತೆ. ಕಲ್ತ ಮೇಲೆ ಎಲ್ಲನೂ ಈಸಿನೇ. ಬೀಡು ಹಾಕ್ಬಿಟ್ಟು ಬೀಡ್ ಲಾಕ್ ಮಾಡಿಬಿಟ್ಟು ಬಟ್ಟೆಗೆ ಲಾಕ್ ಮಾಡಿಕೊಂಡು 2 ಸಲ ಈ ಥರ ಲಾಕ್ ಮಾಡ್ಕೊಳ್ಳಿ. ಈ ಥರ ಲೂಪ್ನ ತಗೋಬೇಕು, ಬೀಡನ್ನ ಹಾಕೋಬೇಕು. ಈ ಥರ ಬೀಡ್ ಲಾಕ್ನ ಮಾಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಹೀಗೆ ಲಾಕ್ ಮಾಡ್ಕೊಳ್ಳಿ. ಒಂದು ಸಲ ಲಾಕ್ ಮಾಡಿರ್ತೀರಿ ಅಲ್ವಾ, ಮತ್ತೆ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ತಿದ್ದೀನಿ. ನೀವು ಒಂದೇ ಸಲ ಬೇಕಾದರೂ ಲಾಕ್ ಮಾಡ್ಕೋಬೋದು, ಒಂದೇ ಸಲ ಬೇಕಾದ್ರೂ ಲಾಕ್ ಮಾಡ್ಕೋಬಹುದು. ನಾನಿಲ್ಲಿ ಡಬಲ್ ಹಾಕೋದ್ರಿಂದ ಥ್ರೆಡ್ಡು ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಬೀಡ್ ಪಕ್ಕ ಥ್ರೆಡ್ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ದಪ್ಪ ಕಾಣಲಿ ಅಂತ 2 ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತೆ 5 ಚೈನ್ ಸೇಮ್ friends, ಇದೇ ಥರ ನಾವು ಪೂರ್ತಿ ಸೀರೆಗೆ ಹಾಕೊಳ್ಳೋದು. 5 ಚೈನ್ ಹಾಕ್ಬಿಟ್ಟು 3 ಬೀಡನ್ನ ಲಾಕ್ ಮಾಡಿಕೊಂಡು ಬಟ್ಟೆಗೆ ಸೇರಿಸ್ಕೊಳ್ಳೋದು. ಇದೇ ಥರ ಪೂರ್ತಿ ಹಾಕೊಂಡ್ರೆ ಬೇಸ್ ಲೈನ್ ಆಗೋಗುತ್ತೆ.
ಲಾಸ್ಟಲ್ಲಿ ಈ ರೀತಿ 3 ಬೀಡ್ ಆದಮೇಲೆ 5 ಚೈನ್ ಹಾಕ್ಕೊಂಡು ಸ್ಟಾಪ್ ಮಾಡ್ಕೊತೀನಿ. ನೀವು ಪೂರ್ತಿ ಸೀರೆಗೆ ಇದೇ ರೀತಿ ಮಾಡ್ಕೊಳ್ಳಿ. ಅರ್ಜೆಂಟಾಗಿ ಬೇಗ ಹಾಕೋಬೇಕು, ಬರೀ ಬೇಬಿ ಕುಚ್ಚು ಹಾಕೋ ಬದಲು ಬೀಡ್ ಹಾಕ್ಬಿಟ್ಟು ಹಾಕೋಣ ಅಂತ ಅನಿಸುತ್ತೆ. ಆಗ ಮಾಮೂಲಿ 1 ಬೀಡು 2 ಬೀಡು ಹಾಕಿ ಮಾಮೂಲಿ ಹಾಕ್ತೀವಲ್ವ, ಅದ್ರ ಬದಲು ಈ ರೀತಿ ಹಾಕೊಂಡ್ರೆ ಸ್ವಲ್ಪ ಡಿಫ್ರೆಂಟಾಗೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ನೋಡಿ, 5 ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟು 2 ಚೈನನ್ನು ಹಾಕ್ಕೊಂಡು ಈ ರೀತಿ ಥ್ರೆಡ್ನ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ friends, ಈ ರೀತಿ ಬೇಸ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಫ್ಲವರ್ ಬೀಡು ಡಿಫ್ರೆಂಟಾಗಿರುತ್ತಲ್ವ, ನಾವು ಯಾವಾಗಲೂ ರೌಂಡ್ ಬೀಡ್ ಹಾಕ್ತೀವಿ ಅಂತ ನಾನು ಫ್ಲವರ್ ಬೀಡ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಮಾಮೂಲಿ ಇಲ್ಲಿ ಕುಚ್ಚು ಕಟ್ತೀವಲ್ವ, ಹಾಗೆ ಅದ್ರ ಜೊತೆನೆ ಕುಚ್ಚಿಗೆ ಸೇರಿಸ್ಕೊಂಡು ಕೊಟ್ಕೊಳ್ಳಿ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕುಚ್ಚು ಕಟ್ಬಿಟ್ಟು ಫೈನಲ್ ಲುಕ್ ಹೇಗೆ ಬಂತು ಅಂತ ತೋರಿಸ್ತೀನಿ friends. ನೀವೊಂದ್ಸಲ ತಪ್ಪದೆ ಟ್ರೈ ಮಾಡಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣುತ್ತೆ. ನೀವು ಬೇಕು ಅಂದರೆ ಕುಚ್ಚನ್ನ ಚಿಕ್ಕ ಚಿಕ್ಕದಾಗಿ ಕೂಡ, ಬೇಬಿ ಕುಚ್ಚನ್ನ ಚಿಕ್ಕದಾಗಿ ಕೂಡ ಹಾಕೋಬೋದು, ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸ್ವಲ್ಪ ಲೆಂತಾಗಿ ಹಾಕಿದ್ದೀನಿ. ಈಸಿಯಾಗಿ ಬೇಗ ಫಾಸ್ಟಾಗಿ ಬಿಗಿನರ್ಸ್ಗಳು ಕ್ರೋಶನ ಈ ರೀತಿ ಹಾಕೋಬೋದು. ನನ್ನ ವಿಡಿಯೋ ನೋಡೋದಕ್ಕೆ thank you. Like ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ friends. Thank you for watching.